ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಸ್ನೇಹ ಸಂಗಮ ಕನ್ನಡ ಚಾನಲ್ಗೆ ಸುಸ್ವಾಗತ. ನಿಮಗೆ ಈಗಾಗಲೇ ಗೊತ್ತಿದೆ, ನಾವು ಹಿಂದಿನ ದಿನ ಧರ್ಮಸ್ಥಳದಲ್ಲಿ ಶ್ರೀ ಮಂಜುನಾಥೇಶ್ವರನ ದರ್ಶನವನ್ನು ಪಡ್ಕೊಂಡ್ವಿ ಅಂತ ಹೇಳಿ. ಅಲ್ಲಿಂದ ಬೇರೆ ಯಾವ ಸ್ಥಳಗಳನ್ನು ಸಹ ನೋಡದೆ ನಾವು ಅಲ್ಲಿಂದ ಬೇಗ ಹೊರಡಬೇಕಾಯಿತು ಅಂತ ನಾನು ನಿಮಗೆ ಹೇಳಿದ್ದೆ. ಅದಕ್ಕೆ ಕಾರಣ ಏನಪ್ಪ ಅಂತ ಅಂದರೆ, ನಾನು ಮತ್ತು ನನ್ನ ಮಗಳು ವರ್ಷ ಇಬ್ಬರೂ ಕೂಡ ಉಡುಪಿಯ ಸಮೀಪ ಇರುವಂತಹ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಸೌಖ್ಯವನ ಪರ್ಕಳ ಇಲ್ಲಿಗೆ ನಾವು ರಿಜಿಸ್ಟ್ರೇಷನನ್ನು ಮಾಡ್ಕೊಂಡಿದ್ವಿ ಹೋಗಬೇಕು ಅಂತ ಹೇಳಿ. ಅಲ್ಲಿಂದ ಫೋನ್ ಮಾಡಿ ಐದು ಗಂಟೆ ಅಷ್ಟರಲ್ಲಿ ಬರಬೇಕು ಅಂತ ಹೇಳಿ ಹೇಳಿದ್ರು. ಹಾಗಾಗಿ ನಾವು ಬೇಗ ಅಲ್ಲಿಂದ ಹೊರಟು ಇಲ್ಲಿಗೆ ಬರಬೇಕಾಯಿತು. ಫ್ಯಾಮಿಲಿಯವರೆಲ್ಲ ನಮ್ಮನ್ನು ಇಲ್ಲಿ ಬಿಟ್ಟು ನಂತರ ಅವರು ಊರಿನ ಕಡೆಗೆ ಪಯಣವನ್ನು ಬೆಳೆಸಿದ್ರು. ಇವಾಗ ನೀವು ನೋಡ್ತಾ ಇರೋದು ಈ ಒಂದು ಸೌಖ್ಯವನದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಇದು ವಾಕಿಂಗ್ ಟ್ರಾ ಟ್ರ್ಯಾಕು. ಸೌಖ್ಯವನದ ಸುತ್ತ ಈ ರೀತಿ ಐನೂರು ಮೀಟರ್ ವಾಕಿಂಗ್ ಟ್ರ್ಯಾಕ್ ಇದೆ. ಇದರಿಂದಾಗಿ ನಾವು ಎರಡು ಸುತ್ತಲೂ ಸುತ್ತಿದ್ರೆ ಒಂದು ಕಿಲೋಮೀಟರ್ ವಾಕಿಂಗ್ ಆಗ್ತಿತ್ತು. ಈ ಒಂದು ಈ ನಿಸರ್ಗ ಚಿಕಿತ್ಸೆಗೋಸ್ಕರ ನಾವು ಸೌಖ್ಯವನಕ್ಕೆ ಹೋಗಿದ್ವಿ. ಹಿಂಗೆ ಈ ಇತ್ತೀಚಿನ ನಮ್ಮ ಜೀವನ ಶೈಲಿ ಎಷ್ಟು ಅನಾರೋಗ್ಯಕರವಾಗಿದೆ ಅಂತ ಹೇಳಿ ನಮಗೆ ನಿಮಗೆಲ್ಲರಿಗೂ ಗೊತ್ತು. ಅಶುದ್ಧವಾದಂತಹ ಗಾಳಿ, ನೀರು, ಆಹಾರ ಮತ್ತು ಅನಾರೋಗ್ಯಕರವಾದಂತಹ ಜೀವನ ಶೈಲಿ, ಯಾವಾಗಲೂ ಏಳೋದು, ಎಷ್ಟೊತ್ತಿಗೋ ಮಲಗೋದು, ಇದೆಲ್ಲದರಿಂದಾಗಿ ನಮ್ಮ ಒಂದು ಏನು ಆರೋಗ್ಯ ಹದಗೆಡ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ಸ್ಟ್ರೆಸ್ಸು, ಇದರಿಂದ ನಾವು ತುಂಬ ಅನಾರೋಗ್ಯಕ್ಕೆ ಒಳಗಾಗ್ತಾ ಇದ್ದೀವಿ. ಇದೆಲ್ಲದರಿಂದ ಹೊರಗಡೆ ಬರಬೇಕು ಅಂತಂದರೆ ನಾವು ಮತ್ತೆ ಪ್ರಕೃತಿಗೆ ಮರಳೋದು ತುಂಬ ಅಗತ್ಯ. ಅದಕ್ಕೋಸ್ಕರ ನಾವು ಈ ಒಂದು ಪ್ರಕೃತಿ ಚಿಕಿತ್ಸೆಗೆ ಹೋಗೋಣ ಅಂತ ಹೇಳಿ ಹೊರಟಿ ಹೋಗಿದ್ವಿ. ಈಗ ನೀವು ನೋಡ್ತಾ ಇರೋದು ಪ್ರಕೃತಿ ಚಿಕಿತ್ಸಾ ಕೇಂದ್ರದ ಒಂದು ಒಳಾಂಗಣದ ದೃಶ್ಯ. ಅಲ್ಲಿ ಎಲ್ಲ ನಮಗೆ ರೂಮ್ಗಳನ್ನ ಕೊಟ್ಟಿರ್ತಾರೆ. ಅದರಲ್ಲಿ ಜನರಲ್ ವಾರ್ಡ್ ಇರುತ್ತೆ, ಮತ್ತು special room, deluxe room, cottage, ಈ ರೀತಿ ಬೇರೆ ಬೇರೆ ವಿಧದ ರೂಮ್ಗಳನ್ನು ಪಡ್ಕೊಳ್ಬೋದು. ನಾವು ನಾನು ಮತ್ತು ನನ್ನ ಮಗಳು ಟೂ ಶೇರಿಂಗ್ ಇರುವಂತಹ ಒಂದು ಸ್ಪೆಷಲ್ ರೂಮನ್ನು ಪಡ್ಕೊಂಡಿದ್ವಿ. ಇದಕ್ಕೆ ಒಂದು ದಿನಕ್ಕೆ ಎಂಟುನೂರು ರೂಪಾಯಿಯಂತೆ ಒಂದು ರೆಂಟ್ ಇರುತ್ತೆ. ಮಿಕ್ಕಂತೆ ಎಲ್ಲ ಒಂದು ಏನು ನಮಗೆ ಚಿಕಿತ್ಸೆಯನ್ನು ಕೊಡ್ತಾರೆ, ಅದ್ರ ಚಾರ್ಜಸ್ಸು ಸಪ್ರೇಟ್ ಇರುತ್ತೆ. ಈ ರೀತಿಯಾಗಿ ನಮ್ಮ ನಾವಿಲ್ಲಿ ಇಲ್ಲಿ ಈಗ ನೀವು ನೋಡ್ತಾ ಇರೋದು ಇವೆಲ್ಲ ಯೋಗ ಹಾಲ್ಗಳು. ಇಲ್ಲಿ ಒಟ್ಟು ಮೂರು ಯೋಗ ಹಾಲ್ಗಳನ್ನು ನಾವು ಕಾಣಬಹುದು. ತುಂಬ ವಿಶಾಲವಾದಂತಹ ಯೋಗ ಹಾಲ್ಗಳಿದ್ದಾವೆ. ತುಂಬ ಚೆನ್ನಾಗಿದೆ ವಾತಾವರಣ ಅಂತೂ ತುಂಬ ಹಿತಕರವಾಗಿರುವಂಥದ್ದು. ನೀವೀಗಾಗಲೇ ನೋಡ್ ನೋಡಿದ್ದೀರಿ ಎಷ್ಟು ಹಸಿರಿನ ಸಂಪತ್ತು ಅಲ್ಲಿ ಇತ್ತು ಅಂತ ಹೇಳಿಬಿಟ್ಟು. ನಿಜವಾಗ್ಲೂ ಒಳ್ಳೆ ಶುದ್ಧವಾದಂತಹ ಗಾಳಿ ಮತ್ತು ಪರಿಶುಭ್ರವಾದಂತಹ ವಾತಾವರಣ, ಇದೆಲ್ಲವನ್ನು ಅನುಭವಿಸೋದಕ್ಕೆ ನಾವಲ್ಲಿಗೆ ಖಂಡಿತವಾಗ್ಲೂ ಹೋಗಬೇಕು. ನಾನು ಆ್ಯಕ್ಚುಲಿ ಶಾಂತಿವನಕ್ಕೆ, ಧರ್ಮಸ್ಥಳದ ಶಾಂತಿವನಕ್ಕೆ ಒಂದು ಅಡ್ಮಿಷನ್ಗೋಸ್ಕರ ಪ್ರಯತ್ನ ಪಟ್ಟೆ. ಆದರೆ ಅಲ್ಲೆಲ್ಲ ಜೂನ್ ತನಕನೂ ಕೂಡ ಫಿಲಪ್ ಆಗೋಗಿದ್ದರಿಂದ ನಾನು ಅವ್ರದ್ದೇ ಒಂದು ಒಂದು ಬ್ರಾಂಚ್ ಆದಂತಹ ಸೌಖ್ಯವನಕ್ಕೆ ನಾನು ರಿಜಿಸ್ಟರ್ ಮಾಡಿಕೊಂಡೆ. ಅಲ್ಲಿ ಅಪಾಯಿಂಟ್ಮೆಂಟನ್ನು ತೊಗೊಂಡೆ ನಾನು.
ಹೋಗಿ ಚಿಕಿತ್ಸೆಯನ್ನು ಪಡ್ಕೊಳ್ಳೋದಕ್ಕೋಸ್ಕರ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ನ್ಯಾಚುರೋಪತಿ ಅಂತ ಅಂದರೆ ನಿಸರ್ಗ ಚಿಕಿತ್ಸೆ. ಇದು ನಿಸರ್ಗವೇ ರೋಗವನ್ನು ನಿವಾರಿಸುತ್ತೆ ಅಂತ ಅನ್ನೋದು ನಮ್ಮ ಪೂರ್ವಜರಿಗೂ ಕೂಡ ತಿಳಿದಿತ್ತು. ಈಜಿಪ್ಟು, ಗ್ರೀಸ್, ರೋಮ್ಗಳಲ್ಲಿ ಈ ಚಿಕಿತ್ಸೆ ತುಂಬ ಜನಪ್ರಿಯ ಆಗಿತ್ತು, ಈಗಲೂ ಕೂಡ ಜನಪ್ರಿಯವಾಗಿದೆ. ವೈದ್ಯಶಾಸ್ತ್ರದ ಜನಕ ಅಂತಲೇ ಪ್ರಸಿದ್ಧನಾದಂತಹ ಹಿಪೋಕ್ರಟಿಸ್ ಹೇಳ್ತಾನೆ, ಪ್ರಕೃತಿ ಕಾಯಿಲೆಗಳನ್ನು ಗುಣಪಡಿಸುತ್ತೆ, ವೈದ್ಯನಲ್ಲ ಅಂತ ಹೇಳಿ. ಈ ಮಾತು ನಿಸರ್ಗ ಚಿಕಿತ್ಸೆಗೆ ಒಂದು ಸೂತ್ರವಾಕ್ಯದಂತೆ ಇದೆ ಅಂತ ಹೇಳಿ ಹೇಳ್ಬೋದು. ಈಗ ನೀವೆಲ್ಲ ನೋಡ್ತಿರೋದು ಈ ಆಸ್ಪತ್ರೆಯ ಒಂದು ಫಸ್ಟ್ ಫ್ಲೋರ್ನಲ್ಲಿರುವಂತಹ ಒಂದು ರಿಸೆಪ್ಷನ್ ಮತ್ತು ಡಾಕ್ಟ್ರುಗಳು ನಮ್ಮನ್ನೇನು ಕನ್ಸಲ್ಟೇಷನ್ಗೆ ಹೋಗಬೇಕು, ಡಾಕ್ಟ್ರುಗಳ ಕನ್ಸಲ್ಟೇಷನ್ಗೆ ಆ ಜಾಗವನ್ನು ನೀವು ನೋಡ್ತಾ ಇದ್ದೀರಾ. ಅಲ್ಲಿ ಬೆಳೆಸಿರುವಂತಹ ಗಿಡಗಳು ಮತ್ತು ನಡೆದು ಹೋಗುವಂತಹ ಜಾಗ ನಿಜಕ್ಕೂ ತುಂಬ ಸ ಸುಂದರ ಮತ್ತು ಚೇತೋಹಾರಿಯಾದಂತಹ ಒಂದು ವಾತಾವರಣ ಅಲ್ಲಿತ್ತು. ಮತ್ತು ಅಲ್ಲಿ ಚಿಕಿತ್ಸೆ ಕೊಡೋರು ಅಷ್ಟೇ ತುಂಬ ನಗುಮೊಗದಿಂದ ಚಿಕಿತ್ಸೆಯನ್ನು ಕೊಡ್ತಾರೆ. ಎಲ್ಲೂ ಡಾಕ್ಟರ್ಸು ಅಷ್ಟೇ ಏನು ಯಾವುದೇ ರೀತಿ ನಾವು ಏನು ಹೇಳಿದ್ರು ಅದಕ್ಕೆ ಸ್ಪಂದಿಸ್ತಾರೆ. ಈಗ ನೀವು ನೋಡ್ತಾ ಇರೋದು ಅಲ್ಲಿರುವಂತಹ ಕಾಟೇಜ್ಗೆ ಹೋಗುವಂತಹ ಮಾರ್ಗ. ಕಾಟೇಜ್ಗಳು ಒಂದು ರೀತಿ ಬೇರೆದಕ್ಕಿಂತ ಸ್ವಲ್ಪ ಸಪ್ರೇಟ್ ಆಗಿರುತ್ತೆ. ಮತ್ತು ಅಲ್ಲಿ ಹೆಚ್ಚಿನದಾಗಿ ಎ ಸಿ ಮತ್ತು ಟಿ ವಿ ವ್ಯವಸ್ಥೆ ಇರುತ್ತೆ. ಮತ್ತು ಅಲ್ಲಿ ಅವ್ರಿಗೆಲ್ಲ ಚಿಕಿತ್ಸೆಯನ್ನು ಅವರಿರುವಂತಹ ಆ ಕಾಟೇಜ್ನ ಏರಿಯಾದಲ್ಲೇ ಕೊಡ್ತಾರೆ. ಮಿಕ್ಕಂತೆ ಡಿಲಕ್ಸ್ ಮತ್ತು ಸ್ಪೆಷಲ್ ರೂಮು ಮತ್ತು ಜನರಲ್ ವಾರ್ಡ್ನವ್ರಿಗೆಲ್ಲ ಒಂದು ಕಡೆ ಚಿಕಿತ್ಸೆಯನ್ನು ಕೊಡುವಂತಹ ವ್ಯವಸ್ಥೆ ಇರುತ್ತೆ. ಇಲ್ಲಿ ಮುಖ್ಯವಾಗಿ ಮಸ್ಟರ್ಡು, ಅಂಡರ್ ವಾಟರ್ ಮಸಾಜು, ಗಂಜಿ turmeric bath, reclining steam bath, salt glow massage, full body massage, sauna bath, whirlpool, mud bath, colon hydrotherapy, deluxe hydro massage, physiotherapy, acupuncture, ಮತ್ತು laser therapy, deluxe steam bath, partial massage, ಹೀಗೆ ಅನೇಕ ಪ್ರಕೃತಿ ತತ್ವ ಚಿಕಿತ್ಸೆಗಳನ್ನ ಕೊಡ್ತಾರೆ. ಅಂದರೆ ಗಾಳಿ, ನೀರು ಮತ್ತು ಏನು ಆಕಾಶ ಅಥವಾ ಬಿಸಿಲು ಇವುಗಳಿಂದನೇ ಮನುಷ್ಯನ ಆರೋಗ್ಯ ಸುಧಾರಿಸುತ್ತೆ ಅನ್ನೋದು ಈ ಚಿಕಿತ್ಸೆಯ ಒಂದು ಮೂಲ ತತ್ವ. ಮತ್ತು ಆಹಾರದಲ್ಲೂ ಕೂಡ ಪಥ್ಯವನ್ನು ಪಾಲಿಸಬೇಕು ಮತ್ತು ಹಿತಮಿತವಾದ ಆಹಾರವನ್ನು ಸೇವನೆ ಮಾಡಬೇಕು ಅನ್ನೋದು ಕೂಡ ಇದರಲ್ಲಿ ಒಂದಾಗಿರುತ್ತೆ. ಅತಿಯಾದ ಮಸಾಲೆ ಪದಾರ್ಥಗಳಾಗಲಿ ಈ ಥರದ್ದೆಲ್ಲ ಸೇವನೆ ಮಾಡೋದು ಆರೋಗ್ಯಕ್ಕೆ ಹಿತಕರವಲ್ಲ. ಖಾರವನ್ನು ತಿನ್ನಬಾರ್ದು, ಈ ರೀತಿ ಎಲ್ಲನೂ ನೋಡ್ಬೋದು. ಈಗ ನೀವು ನೋಡ್ತಾ ಇರೋದು ಸೌಖ್ಯವನದಲ್ಲಿರುವಂತಹ ಅತ್ಯಂತ ಸುಂದರವಾದಂಥ ಡೈನಿಂಗ್ ಹಾಲ್. ಇದು ಬೇಯಿಸಿದ ಆಹಾರಗಳನ್ನು ವಿತರಿಸುವಂತಹ ಒಂದು ಸ್ಥಳ, ಡೈನಿಂಗ್ ಹಾಲ್ ಇದು. ಆಗ ಇದನ್ನು ಬಿಟ್ಟು ಸ್ವಲ್ಪ ಮುಂದಕ್ಕೆ ಹೋದರೆ ಅಲ್ಲಿ ರಾ ಡಯಟ್ ಸೆಕ್ಷನ್ ಇದೆ. ಇಲ್ಲಿ ಈ ಮೆಟ್ಲು ಕೆಳಗಡೆನೇ ರಸಾಹಾರದ ಸೆಕ್ಷನ್ ಕೂಡ ಇದೆ. ಮೂರು ರೀತಿ ಡಯಟ್ಗಳಲ್ಲಿ ಯಾವುದನ್ನು ಡಾಕ್ಟರ್ ನಮಗೆ ಸಜೆಸ್ಟ್ ಮಾಡ್ತಾರೋ ಆ ರೀತಿ ಡಯಟನ್ನು ನಾವು ಪಾಲಿಸಬೇಕಾಗತ್ತೆ.
ನಾನು ನನ್ನ ಮಗಳು ರಾ ಡಯಟನ್ನು ಆಯ್ಕೆ ಮಾಡ್ಕೊಂಡಿದ್ವಿ. ಹಾಗಾಗಿ ರಾ ಡಯಟ್ ಸೆಕ್ಷನ್ನಲ್ಲಿ ಅಲ್ಲಿ ನಾವು ಆಹಾರವನ್ನು ತೆಗೆದು ತೆಗೆದುಕೊಳ್ತಾ ಇದ್ವಿ. ಈ ರೀತಿ ಬೆಳಗ್ಗೆ ಮತ್ತು ಸಂಜೆ ಎಲ್ರಿಗೂ ಯೋಗ ಸೆಷನ್ ಇರ್ತಿತ್ತು. ಆ ಯೋಗಾಭ್ಯಾಸವನ್ನು ನಮ್ಮ ನಮ್ಗೆ ಏನು ಅವಶ್ಯಕತೆ ಇದೆ, ಈಗ ಬೆನ್ನು ಜಾಯಿಂಟ್ ಪೇಯ್ನ್ ಅವ್ರಿಗೆ ಒಂದು ರೀತಿಯಲ್ಲಿ ಯೋಗ, ಇಲ್ಲ ನಮಗೆ ಬೊಜ್ಜನ್ನು ಕರಗಿಸ್ಬೇಕು ಅಂದರೆ ಅದಕ್ಕೆ ಅದು ಒಂದು ಬೇರೆ ಇನ್ನೊಂದು ಹಾಲಲ್ಲಿ ಆ ಒಂದು ಬೊಜ್ಜಿನ ಚಿಕಿತ್ಸೆಗೋಸ್ಕರ ಇನ್ನೊಂದು ರೀತಿ ಯೋಗ, ಅಥವಾ ಮತ್ತೇನಾದ್ರು ಸಮಸ್ಯೆಗಳಿದ್ರೆ ಅದಕ್ಕೆ ಬೇರೆ ರೀತಿ ಯೋಗಾಸನಗಳಿಗೆನ ಸಪ್ರೇಟ್ ಸಪ್ರೇಟಾಗಿ ನಿಯೋಜನೆ ಮಾಡಿರ್ತಿದ್ರು. ನಮಗೆಲ್ಲ ಅವಶ್ಯಕತೆ ಇದೆಯೋ ಅಲ್ಲಿ ನಾವು ಯೋಗಾಭ್ಯಾಸಕ್ಕೆ ಜಾಯಿನ್ ಆಗ್ಬೋದಿತ್ತು. ಆ ಒಂದು ಯೋಗ ಹಾಲ್ನಲ್ಲಿ ಈ ರೀತಿ ಸುಂದರವಾದ ರೀತಿಯಲ್ಲಿ ದ ಮನ್ ಧರ್ಮಸ್ಥಳ ಮಂಜುನಾಥೇಶ್ವರನ ಫೋಟೋವನ್ನು ಹಾಕಿ ಈ ರೀತಿ ಸಿದ್ಧಪಡಿಸಿದ್ರು. ಎಲ್ಲ ಕಡೆ ಈ ರೀತಿ ಮರದಿಂದ ಮಾಡಿದಂತಹ ಈ ರೀತಿ ಒಂದು ಕಂಬಗಳನ್ನ ನೋಡ್ಬೋದಿತ್ತು. ಇಲ್ಲಿ ನೀವು ನೋಡ್ತಾ ಇರೋದು ತುಂಬ ಸುಂದರವಾದಂತಹ ವಾಕಿಂಗ್ ಏರಿಯಾದ ಜೊತೆ ಜೊತೆಗೆ ಅಲ್ಲಿ ನಿಮಗೆ ಆವರ್ತನ ಚಿಕಿತ್ಸೆ ಅಂತ ಹೇಳಿ ಅಲ್ಲಿ ನಿಮಗೆ ನೀಲಿ ಬಣ್ಣದಲ್ಲಿ ಕಾಣಿಸ್ತಿದೆಯಲ್ಲ ಚಕ್ರ, ಇದನ್ನು ಹಾಕಿದಾರಲ್ಲ, ಅಲ್ಲಿ ಅನುವರ್ತನ ಚಿಕಿತ್ಸೆ ಅಂತ ಹೇಳಿ ಅಲ್ಲೊಂದು ಟ್ರ್ಯಾಕನ್ನು ಮಾಡಿದ್ದಾರೆ. ಅಲ್ಲಿ ಮೊದಲಿಗೆ ಸ ನಯವಾದಂತಹ ಮರಳಿನ ಮೇಲೆ ನಡೆಯುವಂಥದ್ದು, ಆಮೇಲೆ ಅದಕ್ಕೆಲ್ಲ ನೀರು ಬಿಡ್ತಾರೆ, ಆಮೇಲೆ ಅದಕ್ಕೆ ಬಿಳಿ ಕಲ್ಲಿನ ಮೇಲೆ ನಡೆಯುವಂಥದ್ದು, ಆಮೇಲೆ ಸಣ್ಣ ಸಣ್ಣ ಜಲ್ಲಿ ಕಲ್ಲು ಮೇಲೆ ನಡಿ ನಡೆಯೋದು, ಜೊತೆಗೆ ಹಿತವಾದಂತಹ ಸಂಗೀತದ ಜೊತೆಗೆ. ಇದರಿಂದಾಗಿ ಮನಸ್ಸು ತುಂಬ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿ, ಅದು ಮನಸ್ಸು ರಿಲ್ಯಾಕ್ಸ್ ಆಗಿದ್ದರೆ ಮತ್ತು ಕಾಲಿನ ಒಂದು ಬ ಏನು ಬಿಂದುಗಳು ಸೂಕ್ ಸೂಕ್ತವಾದ ಒತ್ತಡಕ್ಕೆ ಒಳಗಾದರೆ ಆರೋಗ್ಯ ಸುಧಾರಿಸುತ್ತೆ ಅನ್ನೋದು ಆ ಚಿಕಿತ್ಸೆಯ ಒಂದು ಉದ್ದೇಶ ಆಗಿತ್ತು. ಇವಾಗ ನೀವು ನೋಡ್ತಿರೋಂಥ ವ್ಯೂ ಇದು ನಮ್ಮ ರೂಮಿಂದ ರೂಮಿನ ಬಾಲ್ಕನಿಯಿಂದ ಕಾಣ್ತಿದ್ದಂತಹ ಸುಂದರವಾದಂತಹ ಒಂದು ವ್ಯೂ, ಹಸಿರಾದಂತಹ ಒಂದು ವ್ಯೂ. ಬೆಳಗ್ಗೆ ನಮ್ಮನ್ನು ಎಬ್ಬಿಸ್ತಿದ್ದಿದ್ದೇನೆ ಹಕ್ಕಿಗಳ ಇಂಚರ, ಚಿಲಿಪಿಲಿಗಳಿಂದನೇ ಎಚ್ಚರ ಆಗ್ತಾಯಿತ್ತು. ಮತ್ತು ತುಂಬ ಮನಸ್ಸಿಗೆ ಉಲ್ಲಾಸಕರವಾಗಿದ್ದಂತಹ ವಾತಾವರಣ ಇದಾಗಿತ್ತು. ಇಲ್ಲಿ ನಾನು ನಮ್ಮ ರೂಮ್ನ ಎದುರುಗಡೆಗೆ ಏನು ಪಾರಿವಾಳಗಳು ಕೂರ್ತಿದ್ವು, ಅದನ್ನು ನಾನು ವೀಡಿಯೋ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಆದರೆ ಅದು ಸರಿಯಾಗಿ ಕ್ಯಾಪ್ಚರ್ ಆಗಿಲ್ಲ. ನೋಡಿ, ಇಲ್ಲಿ ಬೆಳಗ್ಗೆ ಐದರಿಂದ ಐದು ಮೂವತ್ತರ ತನಕ ಉಷಪಾನ ಮತ್ತು ಬೆಳಗಿನ ವಾಕಿಂಗ್ ಅವಕಾಶ ಇರ್ತಿತ್ತು. ಐದೂವರೆಯಿಂದ ಏಳು ಗಂಟೆ ತನಕ ಪ್ರಾರ್ಥನೆ, ಯೋ ಧ್ಯಾನ, ಯೋಗಾಭ್ಯಾಸ. ಏಳರಿಂದ ಏಳು ಮೂವತ್ತರ ತನಕ ಯೋಗಿಕ ಕ್ರಿಯೆಗಳು, ಏಳುವರೆಯಿಂದ ಎಂಟು ಗಂಟೆಗೆ ರಸಾಹಾರ ಸೇವನೆ, ಎಂಟರಿಂದ ಹನ್ನೊಂದರವರೆಗೂ ಚಿಕಿತ್ಸೆಗಳನ್ನ ಕೊಡ್ತಾಯಿದ್ರು. ಹನ್ನೊಂದರಿಂದ ಹನ್ನೆರಡು ಅಲ್ಪಾಹಾರ ಸೇವನೆ ಇರ್ತಿತ್ತು. ಹನ್ನೆರಡರಿಂದ ಹನ್ನೆರಡೂವರೆ ವೈದ್ಯರ ಭೇಟಿ, ನಮ್ಮ ಕೊಠಡಿಗೆ ಬಂದು ನಮ್ಮ ನಮ್ಮನ್ನು ಭೇಟಿ ಮಾಡ್ತಿದ್ರು. ಒಂದರಿಂದ ಒಂದು ಮೂವತ್ತು ಯೋಗ ನಿದ್ರೆ ಸಮಯ ಆಗಿರ್ತಿತ್ತು. ಎರಡರಿಂದ ಎರಡು ಮೂವತ್ತರವರೆಗೆ ಮತ್ತು ರಸಾಹಾರ ಸೇವನೆ, ಎರಡು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ಚಿಕಿತ್ಸೆ, ನಾಲ್ಕು ಮೂವತ್ತರಿಂದ ಐದು ಗಂಟೆಗೆ ಯೋಗದ ವಿಶೇಷ ಕೌಶಲಗಳನ್ನು ಕಲಿಸ್ತಿದ್ರು. ಈಗ ನೀವು ನೋಡ್ತಾ ಇರೋದು ಆ ಒಂದು ಸೌಖ್ಯವನದಲ್ಲಿದ್ದಂತಹ ಲೈಬ್ರರಿಯ ಒಂದು ವ್ಯೂ, ಒಂದು ಸ್ಥಳವನ್ನು ನೀವು ನೋಡ್ತಾ ಇದ್ದೀರಾ. ನೋಡಿ, ಎಷ್ಟು ಓಪನ್ ಸ್ಪೇಸ್ನಲ್ಲಿ ತುಂಬ ಒಳ್ಳೆಯ ಗಾಳಿ ಬೆಳಕಿಗೆ ಅವಕಾಶ ಇರುವಂತಹ ಜಾಗದಲ್ಲಿ ಲೈಬ್ರರಿಯನ್ನು ಮಾಡಿದ್ದಾರೆ. ಅವತ್ತಿನ ಒಂದು ದಿನಪತ್ರಿಕೆಗಳು ಮತ್ತು ಸಾಕಷ್ಟು ಉತ್ತಮವಾದಂತಹ ಪುಸ್ತಕಗಳನ್ನ ಈ ಲೈಬ್ರರಿ ಹೊಂದಿದೆ. ನಾನು ಕೂಡ ನಾನು ನನ್ನ ಮಗಳು ಹೋಗಿ ಲೈಬ್ರರಿನಲ್ಲಿ ಪ ದಿನಾನೂ ಕೂಡ ನ್ಯೂಸ್ ಪೇಪರನ್ನು ಓದ್ತಾ ಇದ್ವಿ. ಮತ್ತು ಪುಸ್ತಕಗಳನ್ನ ತಗೊಂಡು ರೂಮ್ಗೂ ಕೂಡ ತೊಗೊಂಡೋಗಿ ನಾವು ಓದ್ಬೋದಾಗಿತ್ತು. ನಾನು ಒಂದು ಪುಸ್ತಕವನ್ನು ಬಾರೋ ಮಾಡಿ ಅದನ್ನು ಓದಿದೆ. ಬರೋ ತನಕನೂ ಕೂಡ ಪುಸ್ತಕವನ್ನು ಓದಿ ನಂತರ ಅಲ್ಲಿಗೆ ಸಲ್ಲಿಸ್ಬಿಟ್ಟು ಬಂದೆ. ಆ ಒಂದು ಲೈಬ್ರರಿಯಿಂದ ವ್ಯೂ ಈ ರೀತಿ ಕಾಣುತ್ತೆ, ಸುತ್ತಮುತ್ತಲ ಪರಿಸರ ಈ ರೀತಿ ಕಾಣುತ್ತೆ. ತುಂಬ ಸುಂದರವಾದಂತಹ ಪರಿಸರ ಅಂತ ನನಗೆ ಅನ್ನಿಸ್ತು. ಮತ್ತು ಐದು ಕಾಲಿಂದ ಆರೂವರೆಗೂ ಆರು ಗಂಟೆವರೆಗೂ ಪ್ರಾರ್ಥನೆ ಉಪನ್ಯಾಸಗಳಿರ್ತಿತ್ತು. ಆರರಿಂದ ಆರು ಮೂವತ್ತರವರೆಗೂ ಗಂಟು ಮತ್ತು ಬೆನ್ನು ನೋವಿನ ಯೋಗವನ್ನು ಏರ್ಪಡಿಸಿರ್ತಿದ್ರು. ಆರು ಆರು ಗಂ ಆರು ಮೂವತ್ತರಿಂದ ಏಳು ಗಂಟೆ ಒಳಗಡೆ ಊಟ, ರಾತ್ರಿ ಏಳು ಮೂವತ್ತರಿಂದ ಎಂಟು ಗಂಟೆಗೆ ತ್ರಾಟಕ, ಎಂಟರಿಂದ ಎಂಟು ಮೂವತ್ತರಲ್ಲಿ ಮತ್ತೆ ಅವಶ್ಯಕತೆ ಇದ್ದರೆ ಚಿಕಿತ್ಸೆಗಳು. ಈಗ ನನಗೆ ವೆರಿಕೋಸ್ ವೇನ್ಸ್ ಇರೋದ್ರಿಂದ ಅದಕ್ಕೆ ಕೋಲ್ಡ್ ಲೆಗ್ ಪ್ಯಾಕ್ ಅಂತ ಹೇಳಿ ಚಿಕಿತ್ಸೆಯನ್ನು ಕೊಡ್ತಾಯಿದ್ರು ಈ ರೀತಿಯಲ್ಲಿ. ಮತ್ತು ಹತ್ತು ಗಂಟೆಗೆ ನಿದ್ರೆ. ಈಗ ನೀವು ನೋಡ್ತಾ ಇರೋದು ನಾವು ಬರೋ ಕೊನೆ ದಿನದಲ್ಲಿ ನಡೆದಂತಹ ಒಂದು ಸಮಾರಂಭದ ಒಂದು ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಿ. ಆ ಒಂದು ಸೌಖ್ಯವನದ ಪರಿಕ, ಅಲ್ಲಿ ಆ ರೋಡನ್ನು ಪ್ರವೇಶಿಸಬೇಕಾದ್ರೆ ಅಲ್ಲೊಂದು ದೊಡ್ಡದಾದಂತಹ ಕಮಾನನ್ನು ನಿರ್ಮಾಣ ಮಾಡಿದ್ದಾರೆ. ಆ ಒಂದು ಅದರ ಉದ್ಘಾಟನೆಗೋಸ್ಕರ ಏನೀಗ ಉಡುಪಿಯ ಒಂದು ಮಠದ ಸ್ವಾಮೀಜಿಗಳಿದ್ದಾರೆ, ಅವರನ್ನು ಮುಖ್ಯ ಅತಿಥಿಗಳಾಗಿ ಆಹ್ವಾನಿಸಿದರು. ಮತ್ತು ಅಲ್ಲಿನ ಏನು ಸಿಬ್ಬಂದಿ ವರ್ಗದವರಿದ್ದರು, ಮ್ಯಾನೇಜ್ಮೆಂಟ್ನವರಿದ್ದರು, ಅವರೆಲ್ಲರೂ ಸೇರಿ ಮತ್ತು ತುಂಬ ಸರಳ ಮತ್ತು ತುಂಬ ಅಚ್ಚುಕಟ್ಟಾದಂತಹ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಎಲ್ಲೂ ಒಂದು ರೀತಿ ಒಂದಿಷ್ಟು ಗದ್ದಲ ಇಲ್ಲ, ಗಲಾಟೆ ಇಲ್ಲ, ಆಡಂಬರ ಇಲ್ಲ. ಎಲ್ಲರೂ ಕೂಡ ಮಾತಾಡಿದ್ರು. ಎಲ್ಲರೂ ಒಂದೊಂದು ಮಾತು ಕೂಡ ಅಷ್ಟು ಗಾಂಭೀರ್ಯದಿಂದ ಕೂಡಿತ್ತು. ಮತ್ತು ಮಠದ ಸ್ವಾಮೀಜಿಗಳ ಮಾತು ಕೂಡ ತುಂಬ ಅತ್ಯುತ್ತಮವಾಗಿತ್ತು. ಈಗ ನಾವೆಲ್ಲ ಬೇರೆ ಸಭೆ ಸಮಾರಂಭಗಳಿಗೆ ಹೋದರೆ ಅಲ್ಲಿ ಎಷ್ಟು ಗದ್ದಲ ಗೌಜು ಇರುತ್ತೆ, ಆ ರೀತಿ ಏನೂ ಇರಲಿಲ್ಲ. ಗ ಎರಡು ಅವರ್ನಲ್ಲಿ ಎರಡು ಅವರ್ ಅಂದರೆ ಎರಡು ಅವರಲ್ಲಿ ಅವರು ಎಲ್ಲ ಕಾರ್ಯಕ್ರಮಗಳನ್ನ ಮಾಡಿ ಮುಗಿಸ್ಬಿಟ್ರು. ಈ ರೀತಿಯಲ್ಲಿತ್ತು ಅಲ್ಲಿನ ಒಂದು ವಾಸ್ತವ್ಯ. ನಾವು ಹತ್ತು ದಿನಕ್ಕೆ ಅಂತ ಹೇಳಿ ಹೊರಟಿದ್ದು. ಅಲ್ಲಿ ಒಂದು ರಿಸೆಪ್ಷನ್ ಹಾಲಲ್ಲಿ ಇಟ್ಟಿರುವಂತಹ ಮಂಜುನಾಥ ಸ್ವಾಮಿ ಫೋಟೋ ಮತ್ತು ಅಲ್ಲಿ ಮಾಡಿದಂತಹ ಡೆಕೋರೇಷನ್ ಇದೆಲ್ಲನೂ. ಹತ್ತು ದಿನಕ್ಕೆ ಅಂತ ಹೇಳಿ ಹೋದ್ವಿ. ಆದರೆ ಕೆಲವೊಂದು ಕಾರಣದಿಂದಾಗಿ ನಾವು ಅಲ್ಲಿಂದ ಐದೇ ದಿನಕ್ಕೆ ಬರಬೇಕಾಯಿತು. ಏನಪ್ಪ ಕಾರಣ ಅಂತ ಹೇಳಿ ಎಲ್ಲರೂ ಜಾಸ್ತಿ ಚಿಂತೆ ಮಾಡೋದು ಬೇಡ ಅಂತ ಹೇಳಿ ಹೇಳ್ತಿದ್ದೀನಿ. ನನಗೆ ಒಂದು ಮೆನ್ಸಸ್ ಸ್ಟಾರ್ಟ್ ಆಗಿದ್ದರಿಂದ ಅಲ್ಲಿ ಯಾವುದೇ ಮೆನ್ಸಸ್ ಸ್ಟಾರ್ಟ್ ಆದರೆ ಚಿಕಿತ್ಸೆಯನ್ನು ಕೊಡೋದಿಲ್ಲ. ಹಾಗಾಗಿ ನಾವು ಅಲ್ಲಿಂದ ಡಿಸ್ಚಾರ್ಜ್ ಆಗಿ ಹೊರಡಬೇಕಾಯಿತು. ಇದು ನಾ ಕೊನೆಗೆ ನಾನು ಹೊರಡೋಕೆ ಮುಂಚೆ ನಾವು ಉಳ್ಕೊಂಡಂತಹ ರೂಮಿನ ಒಂದು ರೂಮನ್ನು ತೋರಿಸ್ಬಿಡೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಆ ರೀತಿ ಎಂಟ್ರಾಗ್ತಿದ್ದಂಗೆ ಒಂದು ಬಾತ್ರೂಮ್ ಇರುತ್ತೆ. ಮತ್ತು ಎರಡು ಶ ಟೂ ಶೇರಿಂಗ್ ರೂಮ್ ಆಗಿರೋದ್ರಿಂದ ಎರಡು ಬೆಡ್ಗಳನ್ನ ಕೊಟ್ಟಿದ್ದಾರೆ, ಒಂದು ಕಪಾಟನ್ನು ಕೊಟ್ಟಿದ್ದಾರೆ, ಟೇಬಲ್ಲು, ಒಂದು ಡ್ರೆಸ್ಸಿಂಗ್ ಟೇಬಲ್ಲು, ಎರಡು ಮಂಚದ ಪಕ್ಕ ಸೈಡ್ ಟೇಬಲ್ಸ್ ಇದೆ, ಮತ್ತು ಎರಡು ಸೋ ಸೋಫಾಗಳಿದೆ ಕೂತ್ಕೊಳ್ಳೋದಕ್ಕೆ. ಮತ್ತು ಇದು ಬಾಲ್ಕನಿ, ಮತ್ತು ಬಟ್ಟೆ ಒಣಗಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿ ವ್ಯವಸ್ಥೆ ಇತ್ತು. ಐದು ದಿನಗಳಿದ್ರೂ ಕೂಡ ಇದೇ ನಮ್ಮ ಮನೆ ಏನೋ ಅನ್ನೋ ಮಟ್ಟಕ್ಕೆ ನಮಗೆ ತುಂಬ ಆಪ್ತವಾಗ್ಬಿಟ್ಟಿತ್ತು. ಆದರೆ ಕಾರಣಾಂತರಗಳಿಂದ ಐದು ದಿನಕ್ಕೆ ನಾವು ಹೊರಟು ಬರಬೇಕಾಯಿತು. ಹೊರಟು ನಾವು ಉಡುಪಿಗೆ ಬರ್ತಾಯಿದ್ದೀವಿ. ಯಾಕೆಂದರೆ ನಾವು ನೈಟೇ ಬಸ್ ಬುಕ್ ಮಾಡ್ಕೊಂಡಿದ್ವಿ. ಅಲ್ಲಿಂದ ಒಂಬತ್ತು ಗಂಟೆಗೆ ಹೊರಡೋದಕ್ಕೋಸ್ಕರ ಉಡುಪಿಗೆ ಬಂದು ಅಲ್ಲಿಂದ ನಾವು ನೆಲಮಂಗ್ಲಕ್ಕೆ ಬಂದ್ವಿ. ಯಾಕಪ್ಪ ಅಂದರೆ ತುಮಕೂರಿಗೆ ಹೋಗೋಕ್ಕಾಗಲಿಲ್ಲ, ಬಸ್ ಸಿಗಲಿಲ್ಲ. ಬೆಂಗಳೂರು ಬಸ್ ಹತ್ಕೊಂಡು ನೆಲಮಂಗ್ಲಕ್ಕೆ ಬಂದ್ವಿ. ಅಲ್ಲಿಂದ ನೆಲಮಂಗ್ಲದಲ್ಲಿ ನನ್ನ ತಂಗಿ ಮನೆ, ನನ್ನ ತಂಗಿ ಲತಾ ಅವ್ರ ಮನೆ ಇರೋದ್ರಿಂದ ನಾವು ಅಲ್ಲಿಗೆ ಬಂದ್ವಿ. ಬೆಳಗಿನ ಜಾವಕ್ಕೆ ಬಂದ್ವಿ. ನಾವು ಬಂದಿದ್ದೀವಿ ಅಂತ ಹೇಳಿ ನನ್ನ ತಂಗಿ ಶಾವಿಗೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಶಾವಿಗೆಗೆ ಪ್ರಿಪ್ರೇಷನನ್ನು ಮಾಡ್ತಾಯಿದ್ದಾರೆ, ಒತ್ತು ಶಾವಿಗೆ ಮಾಡೋದಕ್ಕೋಸ್ಕರ. ನಾನು ನಾವಂತೂ ಐದು ಬೆಳಗಿನ ಜಾವ ಐದು ಗಂಟೆಗೆ ರೀಚ್ ಆಗಿದ್ದು, ಬಂದು ಮಲಗಿಬಿಟ್ಟಿದ್ವಿ. ತುಂಬ ತುಂಬ ಆಯಾಸ ಆಗಿತ್ತು. ಹೇಳಿದ್ನಲ್ವ, ಆ ರೀತಿ ಒಂದು ಇದಕ್ಕೆ ಕೂಡ ಆಗಿದ್ದರಿಂದ ತುಂಬ ಆಯಾಸ ಆಗಿತ್ತು. ಸ್ನಾನ ಮುಗಿಸಿ ಮಲ್ಕೊಂಬಿಟ್ಟಿದ್ವಿ ನಾನು ನನ್ನ ಮಗಳು. ಆದರೆ ನಾವು ಎದ್ದೇಳೋ ಅಷ್ಟರಲ್ಲೇನೆ ನನ್ನ ತಂಗಿ ಈ ರೀತಿ ಶಾವಿಗೆ ಮಾಡೋದಕ್ಕೆಲ್ಲ ಪ್ರಿಪ್ರೇಷನನ್ನು ಮಾಡಿಕೊಂಡು ಅದನ್ನು ನನ್ನ ತಂಗಿ ಮಗ ತೇಜಸ್ವಿ ವೀಡಿಯೋ ಕೂಡ ಮಾಡಿಟ್ಟಿದ್ದ. ದೊಡ್ಡಮ್ಮ ನಿಮಗೆ ಬೇಕಾಗುತ್ತೆ ಅಂತ ಹೇಳಿ ವೀಡಿಯೋ ಮಾಡಿದ್ದೀನಿ ಅಂತ ಹೇಳಿ ಅದನ್ನೇನು ಪ್ರಿಪ್ರೇಷನ್ ಇದೆ ಅದರದ್ದೆಲ್ಲ ವೀಡಿಯೋನು ಕೂಡ ಮಾಡಿದ್ದ. ನಿಮಗೆಲ್ರಿಗೂ ಶಾವಿಗೆ ಮಾಡೋಕ್ಕೆ ಬರ್ತಾ ಇರುತ್ತೆ, ಆದರೂ ಕೂಡ ನನ್ನ ತಂಗಿ ಹೇಗೆ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಇಲ್ಲಿ ಒಂದು ಪ್ರಿಪ್ರೇಷನ್ನ ವೀಡಿಯೋನ ಮಾಡಿದ್ದಾರೆ. ಆ ರೀತಿ ಮುದ್ದೆಯನ್ನು ಮಾಡಿಕೊಂಡು ಅದನ್ನು ಮತ್ತೆ ಕುಕ್ಕರ್ನಲ್ಲಿ ಸ್ಟೀಮ್ ಮಾಡಿಕೊಳ್ಳಲಾಗಿದೆ. ಸ್ಟೀಮ್ ಮಾಡಿ ಈ ರೀತಿ ಮಾಡಿದಂತಹ ಉಂಡೆಗಳನ್ನೆಲ್ಲ ಇಡ್ಲಿ ಕುಕ್ಕರ್ನಲ್ಲಿಟ್ಟು ಮತ್ತೆ ಬೇಯಿಸ್ಕೊಂಡು ಆನಂತರ ಶಾವಿಗೆ ಒರಳಿನಲ್ಲಿ ಹಾಕ್ಬಿಟ್ಟು ಒತ್ತುತ್ತಾ ಇದ್ದಾರೆ. ಈ ಶಾವಿಗೆಯಿಂದ ಸಿಹಿ ಶಾವಿಗೆನೂ ಮಾಡ್ಕೋಬೋದು ಮತ್ತು ಖಾರದ ಶಾವಿಗೆ ಕೂಡ ಮಾಡ್ಕೋಬೋದು. ಸಿಹಿ ಶಾವಿಗೆ ಮಾಡೋದಕ್ಕೋಸ್ಕರ ಕಡಲೆ ಹಿಟ್ಟು ಮತ್ತು ಕಾಯಿ ಹಾಲನ್ನು ಮಾಡಿದರು. ಮತ್ತು ಖಾರದ ಶಾವಿಗೆಗೆ ಸೇಮ್ ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕಿದ ರೀತಿಯಲ್ಲೇ ಎಲ್ಲ ಒಗ್ಗರಣೆಯನ್ನು ಮಾಡಿಕೊಂಡು ಅದಕ್ಕೆ ಶಾವಿಗೆಯನ್ನು ಹಾಕಿ ಒಂಥರ ಹೆಚ್ಚು ಒತ್ತಡ ಕೊಡ್ದಲೆ ಮೃದುವಾಗಿ ತಿರುಗಿಸಿದ್ರೆ ಖಾರದ ಶಾವಿಗೆ ರೆಡಿ ಆಗುತ್ತೆ. ನಮಗೋಸ್ಕರ ಪಾಪ ಇವರು ಇಷ್ಟೆಲ್ಲ ಶ್ರಮವನ್ನು ತಗೊಂಡು ಈ ರೀತಿ ಸಿಹಿ ಸಿಹಿ ಶಾವಿಗೆ ಮತ್ತು ಖಾರದ ಶಾವಿಗೆ ಮಾಡಿದರು. ನಾನು ಯಾಕಮ್ಮ ಇಷ್ಟೊಂದು ಕಷ್ಟ ತೊಗೊಳಕ್ಕೆ ಹೋದ್ರಿ, ಯಾಕೆ ಮಾಡೋಕ್ಕೋದ್ರಿ ಅಂದರೆ, ಇಲ್ಲ ಅಕ್ಕ ನೀವು ಅಪರೂಪಕ್ಕೆ ಬಂದಿದ್ದೀರಲ್ಲ, ನಿಮ್ಗೆ ಇಷ್ಟ ಅಂತ ಮಾಡಿದ್ದೀನಿ ಅಂತ ಹೇಳಿ ಮಾಡಿದರು. ನಾವು ಕೂಡ ತುಂಬ ಖುಷಿ ಆಯಿತು. ಅಲ್ಲಿ ತುಂಬ ಡಯಟನ್ನು ಫಾಲೋ ಮಾಡ್ಕೊಂಡು ಬಂದಿದ್ವಿ. ಏನು ಹೆಚ್ಚಿಗೆ ತಿನ್ನಬೇಕು ಅನಿಸಲ್ಲ. ಅಲ್ಲಿಂದ ಬಂದಾಗ ಸಾಕು ಮಿತಾಹಾರಕ್ಕೆ ನಾವು ಆಗಲೇ ಅಡ್ಜಸ್ಟ್ ಆಗಿಬಿಟ್ಟಿರ್ತೀವಿ. ಆದರೂ ತಂಗಿ ಅಷ್ಟು ಪ್ರೀತಿಯಿಂದ ಮಾಡಿದ್ರಿಂದ ನಮ್ಗೆ ತುಂಬ ಸಂತೋಷ ಆಯಿತು. ಅವತ್ತಿನ ದಿನ ಬೆಳಗ್ಗೆ ತುಳಸಿ ಕಟ್ಟೆ ಮುಂದೆ ಈ ರೀತಿ ಚಿಕ್ಕದಾಗಿ ಲಕ್ಷ್ಮೀ ಹೃದಯ ರಂಗೋಲಿಯನ್ನು ಹಾಕಿದರು. ಅದನ್ನು ಕೂಡ ನಮ್ಮ ತೇಜು ವಿಡಿಯೋ ಮಾಡಿಟ್ಟಿದ್ದ.
ನಾನು ಒಂದು ಏನು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ, ಇದಕ್ಕೆ ನನ್ನ ತಂಗಿ ಮತ್ತು ನನ್ನ ತಂಗಿ ಮಗ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ಈ ರೀತಿಯಲ್ಲಿ ಸಿಹಿ ಶಾವಿಗೆ, ಖಾರ ಶಾವಿಗೆ ಎಲ್ಲ ಮಾಡಿರೋದನ್ನು ಕೂಡ ಒಂದು ರೀತಿ ಪ್ರೆಸೆಂಟೇಷನ್ ಮಾಡಿದ್ದಾರೆ. ಅದನ್ನು ಕೂಡ ವಿಡಿಯೋ ಮಾಡಿದೆ ನನ್ನ ತಂಗಿ ಮಗ. ನಂತರದ ನೆಕ್ಸ್ಟ್ ಡೇ ಬಂದು ನಿಮಗೆಲ್ಲ ಗೊತ್ತಿದೆ, ಅಕ್ಷಯ ತೃತೀಯ ಇತ್ತು. ಅದಕ್ಕೋಸ್ಕರ ಪೂಜೆಯನ್ನು ಬೆಳಗ್ಗೆನೇ ಪೂಜೆಯನ್ನು ಮುಗಿಸ್ಲಾಗಿತ್ತು. ಪೂಜೆಯನ್ನು ಮಾಡಿ ಈ ರೀತಿ ತುಳಸಿ ರಂಗೋಲಿ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡಿದರು ಅವ್ರ ಮನೆಯಲ್ಲಿ. ನಾವು ನಾನು ಪೂಜೆ ಮಾಡೋ ಹಾಗಿರಲಿಲ್ವಲ್ಲ, ಹಾಗಾಗಿ ನಾನು ಪೂಜೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಆಗಲಿಲ್ಲ. ಈ ರೀತಿಯಲ್ಲಿ ರಂಗೋಲಿಯನ್ನು ಹಾಕಿದರು. ಮುಂದಿನ ರಂಗೋಲಿ, ಮನೆ ಮುಂದಿನ ರಂಗೋಲಿನೆಲ್ಲ ಸಪ್ರೇಟ್ ವಿಡಿಯೋ ಮಾಡಿದ್ದಾರೆ. ಮತ್ತು ಹೊಸ್ತಿಲ ರಂಗೋಲಿಯನ್ನು ಈ ರೀತಿಯಲ್ಲಿ ಹೊಸ್ತಿಲ ರಂಗೋಲಿಯನ್ನು ಹಾಕಿದರು. ನನ್ನ ತಂಗಿ ಒಳ್ಳೆ ಡ್ರಾಯಿಂಗ್ ಆರ್ಟಿಸ್ಟು, ತುಂಬ ಚೆನ್ನಾಗಿ ರಂಗೋಲಿಗಳನ್ನು ಹಾಕ್ತಾರೆ. ಈ ರೀತಿಯಲ್ಲಿ ತುಂಬ ಸುಂದರವಾದಂತಹ ರಂಗೋಲಿಗಳನ್ನು, ಸರಳವಾದ ರಂಗೋಲಿಗಳನ್ನ ಬಿಡಿಸಿದ್ರು. ಇಲ್ಲಿ ನೀವೆಲ್ಲ ನಮ್ಮ ಪಾಪು ತನಿಷ್ಕಳ ನೋಡ್ತಾ ಇದ್ದೀರಿ. ಲಾಸ್ಟ್ ವಿಡಿಯೋಸ್ನಲ್ಲೆಲ್ಲ ಕೂದಲಿರುವಂತಹ ತನಿಷ್ಕನ ನೋಡಿದ್ರಿ. ಈಗ ಮಂಜುನಾಥೇಶ್ವರನಿಗೆ ಕೂದಲು ಕೊಟ್ಟಿರುವಂತಹ ಗುಂಡಿ ತನಿಷ್ಕನ ನೋಡ್ತಾ ಇದ್ದೀರಿ. ಅದು ಎಷ್ಟು ಒಳ್ಳೆ ಮಗು ಅಂತಂದರೆ, ತಾನು ತನ್ನ ಅಮ್ಮಂಗೆ ಸಹಾಯ ಮಾಡಬೇಕು ಅಂತ ಹೇಳಿ ಪಾತ್ರೆ ತೊಳ್ಕೊಡ್ತೀನಿ ನಾನು ಅಮ್ಮ ಅಂತ ಹೇಳಿ ಪಾತ್ರೆ ತೊಳಿತಾ ಇದ್ದಾಳೆ. ನನಗೆ ತುಂಬ ಕ್ಯೂಟ್ ಅನ್ನಿಸ್ತು. ಮತ್ತು ಈಗಿನ ಮಕ್ಕಳೆಲ್ಲ ಕೆಲಸ ಮಾಡೋಕ್ಕೆ ಹಿಂದೆ ಬೀಳ್ತಾರೆ, ಅಂಥದ್ರಲ್ಲಿ ಈ ಮಗು ಇಷ್ಟೆಲ್ಲ ಮಾಡ್ತಿದೆಯಲ್ಲ ಅಂತ ಹೇಳಿ ನನಗೂ ತುಂಬ ಖುಷಿಯಾಗಿ ಅದನ್ನು ಕೂಡ ನಾನು ವೀಡಿಯೋ ಮಾಡಿಕೊಂಡೆ. ಬೇಡಮ್ಮ ಬೇಡ ಅಂತ ಎಷ್ಟು ಹೇಳಿದ್ರು ಕೂಡ ಇಲ್ಲ, ನಾನು ಪಾತ್ರೆ ತೊಳಿತಾ ಪಾತ್ರೆ ತೊಳಿತಾ ನಾನಿ ನಾನಿ ಅಂತ ಅಂದ್ಕೊಂಡು ಪಾತ್ರೆನ ಉಜ್ಜುತ್ತಾ ಇದೆ. ಮತ್ತು ಅದೇ ರೀತಿಯಲ್ಲಿ ಪಾತ್ರೆಯನ್ನು <laughs> ತೊಳೆಯೋದಕ್ಕೂ ಕೂಡ ಪ್ರಯತ್ನ ಪಡ್ತಾಯಿದೆ. ನಾವು ನೆಕ್ಸ್ಟು ಅದನ್ನು ನಾವು ನೀಟಾಗಿ ಮಾಡ್ಕೋಬೋದು, ಆದರೆ ಮಗು ನಾನು ಮಾಡಬೇಕು ಅನ್ನೋ ಮನೋಭಾವನೆಯನ್ನು ನಾವು ಇದು ಮಾಡಬಾರ್ದಲ್ವಾ, ಅದಕ್ಕೋಸ್ಕರ ಅವಳನ್ನ ನಾವು ಹೆಚ್ಚು ಏನು ಬೇಡ ಅಂತ ಹೇಳಿ ಗದ್ರೋದು ಏನು ಮಾಡ್ತಿರ್ಲಿಲ್ಲ. ಮತ್ತು ನೀರನ್ನು ದ ದೊಡ್ಡದಾಗಿ ಬಿಟ್ಟಾಗ ಅವರಮ್ಮ ಇಲ್ಲ ಸಣ್ಣಗೆ ಬಿಡಬೇಕು, ನೀರು ವೇಸ್ಟ್ ಮಾಡಬಾರ್ದು ಅಂದಿದ ತಕ್ಷಣ ಮತ್ತು ನೀರನ್ನು ಕೂಡ ಸಣ್ಣಗೆ ಬಿಟ್ಕೊಂಡು ಪಾತ್ರೆ ತೊಳಿತಾ ಇದೆ. ನೀವೆಲ್ಲ ನೋಡ್ತಿರ್ಬೋದು. ಇದೆಲ್ಲ ಫನ್ನಿ ಅಂತ ಅನಿಸುತ್ತೆ, ಆದ್ರೂ ಕೂಡ ಮಕ್ಕಳಿಗೆ ಅಭ್ಯಾಸ ಮಾಡ್ಕೊಳ್ಳೋದು ಒಳ್ಳೆಯದು. ಮತ್ತು ಹಬ್ಬದ ಪ್ರಯುಕ್ತ ಅವ್ರ ಮನೆಯಲ್ಲಿ ಪೂಜೆಯನ್ನು ಸಹ ಮಾಡಿದರು. ಇದು ನೀವು ನೋಡ್ತಾ ಇರ್ಬೋದು, ಅವರ ಒಂದು ಪೂಜಾ ರೂಮ್ ಇದು. ತುಂಬ ಸರಳವಾದ ರೀತಿಯಲ್ಲಿ, ಹೆಚ್ಚು ಆಡಂಬರ ಮತ್ತು ಹೆಚ್ಚಿನ ಫೋಟೋಗಳಿಲ್ಲದೆ ಇವರು ಪೂಜೆಯ ರೂಮನ್ನು ಇಟ್ಕೊಂಡಿದ್ದಾರೆ. ಅಲ್ಲಿಂದ ನೆಕ್ಸ್ಟು ನಾವು ಹೊರಟ್ವಿ. ಇಷ್ಟ ಇಂದಿನ vlog friends. Thanks for watching friends. Please subscribe.